ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಚಿಕ್ಕದಾದ ಪ್ರೊಮೋನ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಈ ಕಡೆ ಇನ್ಸ್ಪೆಕ್ಟರ್ ವಿಕ್ರಮ್ ಅವರು ಸಿದ್ಧಾರ್ಥ್ ಹತ್ರ ಕೇಳ್ತಾ ಇರ್ತಾರೆ, ನೋಡಿ ಸಿದ್ದವ್ರೆ, ನೀವು ಈ ಕೊಲೆನ ಮಾಡಿಲ್ಲ ಅಂತ ಅನ್ನೋದಕ್ಕೆ ಏನಾದರೂ ನಿಮ್ಮ ಹತ್ರ ಸಾಕ್ಷಿ ಇದೆಯಾ ಅಥವಾ ಅಲ್ಲಿ ಏನು ನಡೀತಿತ್ತು ಅಂತ ಘಟನೆನಾದರೂ ಹೇಳಿ ಅಂತ ಅನ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನಾನು ಅವತ್ತು ಔಟ್ ಆಫ್ ಸ್ಟೇಟ್ಗೆ ಹೋಗ್ತಾ ಇದ್ದೆ, ಈ ಥರ ನನ್ನ ಮುಂದೆ ಹೋಗೋರು ಗಾಡಿನ ಗುದ್ದಿಸ್ಬಿಟ್ಟು ಈ ಥರ ಅವ್ರ ಅಪ್ಪನ ಬೀಳಿಸ್ಬಿಟ್ರು, ಆದರೆ ಅವ್ರು ಹಾಗೆ ಹೋಗ್ಬಿಟ್ರು. ನಾನು ನನ್ನ ಫ್ರೆಂಡ್ ಹೋಗಿ ನೋಡಿದ್ವಿ, ಆದರೆ ನನ್ನ ಫ್ರೆಂಡು ಇದು ನಿನ್ನ ಕೆರಿಯರ್ ವಿಷಯ, ಸೊ ಹಂಗಾಗಿ ಇಲ್ಲಿ ಇರೋದು ಬೇಡ, ನೀನೇನಾದರೂ ಇವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರೆ ನೀನೇ ಸಾಯಿಸಿದ್ಯಾ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನಾವು ಅಲ್ಲಿ ಬಿಟ್ಟು ಹೋದ್ವಿ, ಅದನ್ನು ಬಿಟ್ಟರೆ ನಾನು ಖಂಡಿತ ಕೊಲೆ ಮಾಡಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ಆಶ್ಚರ್ಯದಿಂದ ಸಿದ್ಧನ ನೋಡ್ತಾ ಇರ್ತಾರೆ. ಶಾರದನು ಸಹ ಅದೇ ರೀತಿ ನೋಡ್ತಾ ಇರಬೇಕಾದ್ರೆ ಈ ಕಡೆ ಇನ್ಸ್ಪೆಕ್ಟರ್ ವಿಕ್ರಮ್ ಮತ್ತೆ ಹೇಳ್ತಾ ಇರ್ತಾರೆ, ವಾವ್ ಸೂಪರ್ ಸಿದ್ದು ಸೂಪರ್, ನೀವು ಈ ಥರ ಆನ್ಸರ್ ಮಾಡಿದರೆ ನಿಮ್ಮ ಹತ್ರ ಸಾಕ್ಷಿ ಎಲ್ಲಿಂದ ಬರುತ್ತೆ ಅಂದಾಗ ನನಗೆ ಗೊತ್ತಿಲ್ಲ, ಸಾಕ್ಷಿನ ದೇವರೇ ಹುಡುಕೊಡ್ಬೇಕು ಅಂತ ಅನ್ಬೇಕಾದ್ರೆ ಹಾಗಾದರೆ ದೇವ್ರು ಬಂದು ಸಾಕ್ಷಿ ಹೇಳೋಕ್ಕಾಗುತ್ತಾ, ಇದನ್ನೆಲ್ಲ ನಂಬೋ ಮಾತಾ, ನಾವು ನಿನ್ನ ಇನ್ನೋಸೆಂಟ್ ಅಂತ ಪ್ರೂಫ್ ಮಾಡೋಕ್ಕಾಗಲ್ಲ, ಇಂಥ ತಪ್ಪಿತಸ್ಥನೇ ಆಗ್ಬಿಡ್ತೀರಾ, ಏನು ಮಾಡ್ತೀರಾ ನೋಡಿ ಅಂತ ಅನ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ತುಂಬ ಶಾಕಾಗಿ ಹಾಗೆ ಇನ್ಸ್ಪೆಕ್ಟರ್ ಮುಖನ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಊರಿನ ಜನರೆಲ್ಲರೂ ಸಹ ಸಿದ್ದುನೇ ನೋಡ್ತಾ ಇರಬೇಕಾದ್ರೆ ಈ ಕಡೆ ಇನ್ಸ್ಪೆಕ್ಟರ್ ವಿಕ್ರಮ್ ಮತ್ತೆ ಹೇಳ್ತಾ ಇರ್ತಾರೆ, ಸ್ವಲ್ಪ ನಿಮ್ಮ ಜೊತೆ ಮಾತಾಡಬೇಕು ಬರ್ತೀರಾ ಅನ್ಬೇಕಾದ್ರೆ ದಶರಥ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಸರ್, ಪ್ಲೀಸ್ ಇಲ್ಲೇ ಬಗೆಹರಿಸೋಣ ಅನ್ಬೇಕಾದ್ರೆ ಹೆದರ್ಕೋಬೇಡಿ ಯಜಮಾನ್ರೆ, ಸ್ವಲ್ಪ ಬ್ರೇಕ್ ತೊಗೊಳ್ಳಿ, ನಾನು ಇವ್ರ ಜೊತೆ ಮಾತಾಡಿ ಬರ್ತೀನಿ ಅಂತ ಈ ಕಡೆ ಇನ್ಸ್ಪೆಕ್ಟರ್ ವಿಕ್ರಮ್ ಸಿದ್ದುನ ಕರ್ಕೊಂಡು ದೂರ ಬರ್ತಾ ಇರ್ತಾರೆ. ಈ ಕಡೆ ದೂರ ಬಂದು ಮಾತಾಡ್ತಾ ಇರಬೇಕಾದ್ರೆ ಊರಿನ ಜನ ಎಲ್ಲ ಅಧ್ಯಕ್ಷರ ಜೊತೆಗೆ ಮಾತಾಡ್ತಾ ಇರ್ತಾರೆ. ಅಲ್ಲ ನೋಡಿ ಅಧ್ಯಕ್ಷರೇ, ಈ ಥರ ಕರ್ಕೊಂಡು ಹೋಗಿದ್ದೇನಲ್ಲ, ಏನಾದರೂ ದುಡ್ಡು ಗಿಡ್ಡು ಮೆಟ್ಕೊಂಡ್ಬಿಟ್ಟು ಏನಾದರೂ ಮಾತಾಡ್ತಿದ್ದಾರಾ, ಆಗಿಂದ ಹೋಗಿರೋರು ಇನ್ನೂ ಸಹ ಬಂದಿಲ್ಲ, ಏನು ಮಾಡೋದು ಅನ್ಬೇಕಾದ್ರೆ ಏನು ಯೋಚನೆ ಮಾಡಬೇಡಿ, ಅವರು ಏನು ಮಾತಾಡ್ತಿದ್ದಾರೆ ಅಂತ ಬಂದು ಹೇಳಿ, ಆಮೇಲೆ ನಾವು ನಮ್ಮನ್ನು ಏನು ಅಂತ ನಾವು ತೋರಿಸ್ಕೊಳ್ಳೋಣ, ಯಾವುದೇ ಕಾರಣಕ್ಕೂ ಸಹ ಅವರು ಪರಿಹಾರ ದುಡ್ಡು ಕೊಡ್ದಲೇ ಒಂದು ಹೆಜ್ಜೆನೂ ಸಹ ಕದಲಬಾರ್ದು, ಆ ರೀತಿ ನಾವು ಮಾಡೋಣ, ನಾವು ನ್ಯಾಯ ಪಡ್ಕೊಳ್ಳೋಣ ಅಂತ ಇಲ್ಲಿ ಅಧ್ಯಕ್ಷ ಎಲ್ಲರಿಗೂ ಹೇಳ್ತಾ ಇರ್ತಾನೆ. ಹೌದು ಹೌದು, ಎಲ್ಲರೂ ಸಹ ಮಾತಾಡಿಕೊಂಡು ಇದೇ ರೀತಿ ನಾವು ಮಾತಾಡೋಣ ಅಂತ ಮಾತಾಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಇನ್ಸ್ಪೆಕ್ಟರ್ ವಿಕ್ರಮ್ ಹತ್ರ ಸಿದ್ದು ಹೇಳ್ತಾ ಇರ್ತಾನೆ, ಬಿಲೀವ್ ಮೀ ಸರ್, ಪ್ಲೀಸ್ ನನ್ನನ್ನು ನಂಬಿ, ನಿಜವಾಗ್ಲೂ ನಾನು ಕೊಲೆ ಮಾಡಿಲ್ಲ, ಆ ಜಾಗದಲ್ಲಿ ನಾನು ಇದ್ದೆ ಅದನ್ನು ನಾನು ಒಪ್ಕೋತೀನಿ, ಆದರೆ ನಿಜವಾಗ್ಲೂ ನಾನು ಕೊಲೆ ಮಾಡಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ನಾನೇನೋ ನಂಬ್ತೀನಿ, ಆದರೆ ಸಾಕ್ಷಿ ಇರಬೇಕಲ್ವ ಸಿದ್ದು ಅವರೇ, ಏನಾದರೂ ನೆನಪಿಸ್ಕೊಳ್ಳಿ, ಏನಾದರೂ ಯೋಚನೆ ಮಾಡಿ ಅಂತ ಹೇಳ್ತಾ ಇರಬೇಕಾದ್ರೆ ನೀವು ಯಾವ ಕಾರಲ್ಲಿ ಬಂದಿದ್ದು, ನಿಮ್ಮ ಸ್ವಂತ ಕಾರಲ್ಲೇ ಬಂದಿದ್ರ ಅಂದಾಗ, ಇಲ್ಲ ನನ್ನ ಫ್ರೆಂಡ್ ಕಾರಲ್ಲಿ ಬಂದಿದ್ದೆ ಅಂತ ಅಂದಾಗ, ಅದು ಯಾವ ಮಾಡಲ್ ಅಂದಾಗ ಈಗಿನ ಟ್ರೆಂಡಿಂಗ್ ಮಾಡಲ್ ಅಂತ ಹೇಳ್ತಾ ಇರ್ಬೇಕಾದ್ರೆ ಅದರಲ್ಲಿ ಗ್ಯಾರಂಟಿ ಎಲ್ಲ ರೆಕಾರ್ಡ್ಸು ಇದ್ದೇ ಇರುತ್ತೆ, ನೀವು ಅದನ್ನು ಚೆಕ್ ಮಾಡಿ ಅಂತ ಅಂದಾಗ ಸಿದ್ದುಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆ ಇನ್ಸ್ಪೆಕ್ಟರ್ ಕರೆಕ್ಟ್ ನೀವು ಹೇಳಿದ್ದು, ಖಂಡಿತ ಅದರಲ್ಲಿ ಎಲ್ಲ ರೆಕಾರ್ಡ್ ಆಗೇ ಆಗಿರುತ್ತೆ, ನಾನು ನನ್ನ ಫ್ರೆಂಡ್ನ ಕೇಳ್ತೀನಿ ಅಂತ ಫೋನ್ ಮಾಡೋಕ್ಕೆ ಹೋಗ್ತಾ ಇರಬೇಕಾದ್ರೆ ಈ ಕಡೆ ವಿಕ್ರಮ್ ಹೇಳ್ತಾನೆ, ಇದು ಡೌಟ್ ಮೇಲೆ ನಾನು ಹೇಳ್ತಾ ಇರೋದು, ಅದು ಇಷ್ಟು ವರ್ಷ ಆದಮೇಲೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಅದೇನಾದರೂ ಡಿಲೀಟ್ ಆಗಿದ್ರೆ ಆ ವೀಡಿಯೋ ಫೋಟೇಜಸ್ ಏನು ಮಾಡೋದು ಅಂದಾಗ, ನೋಡೋಣ, ನನ್ನ ಫ್ರೆಂಡ್ ಜೊತೆ ನಾನು ಮಾತಾಡ್ತೀನಿ ಅಂತ ಈ ಕಡೆ ನನ್ನ ಫ್ರೆಂಡ್ ಹರಿಗೆ ಕಾಲ್ ಮಾಡಿದಾಗ, ಏನು ಸಿದ್ಧಾರ್ಥ್ ಚೆನ್ನಾಗಿದೆಯಾ, ಇಷ್ಟು ದಿನ ಆದಮೇಲೆ ಕಾಲ್ ಮಾಡಿದ್ಯಾ ಅಂದಾಗ, ನಾನೊಂದು ದೊಡ್ಡ ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಹೌದೇನೋ, ಹಾಗಾದರೆ ಎಂಥ ಪ್ರಾಬ್ಲಮ್ಮು, ಮನೇಲಿ ಯಾರಿಗಾದ್ರೂ ಹುಷಾರಿಲ್ವಾ ಅಂದಾಗ, ಅದೇನಿಲ್ಲ, ನಿನ್ನಿಂದ ನನಗೆ ಒಂದು ಹೆಲ್ಪ್ ಆಗಬೇಕು, ಆ ಥರ ಆಕ್ಸಿಡೆಂಟ್ ಆಯಿತು ನೋಡು, ನಾವೊಂದಿನ ಈ ಥರ ಹೋಗ್ಬೇಕಾದ್ರೆ ಅದೇನಾದರೂ ಫೋಟೋಜಸ್ ನಿನ್ನ ಹತ್ರ ಇದೆಯಾ ಅಂತ ಕೇಳ್ತಾ ಇರಬೇಕಾದ್ರೆ ಅವ್ನ ಫ್ರೆಂಡ್ ಹರಿ ಹೇಳ್ತಾ ಇರ್ತಾನೆ, ನಿನಗೆ ಗೊತ್ತಲ್ವ ನಾನು ಯಾವ ಮೆಮೊರಿನೂ ಸಹ ಡಿಲೀಟ್ ಮಾಡಲ್ಲ, ಅದು ಹ್ಯಾಡ್ ಡಿಶ್ನಲ್ಲಿ ಅದನ್ನು ಹಾಗೆ ಸೇಫಾಗಿ ಇಟ್ಟಿದ್ದೀನಿ, ನೀನು ಹೋಗಿ ಅದನ್ನು ಕಲೆಕ್ಟ್ ಮಾಡ್ಕೊಂತ ಅಂದಾಗ ಈ ಕಡೆ ಸಿದ್ದುಗೆ ತುಂಬ ಧೈರ್ಯ ಬರುತ್ತೆ, ಹಾಗೆ ತುಂಬ ಖುಷಿಯಾಗುತ್ತೆ. Thanks ಮಗ, ನಾನು ಆಮೇಲೆ ನಿನಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತಾ ಇರ್ತಾನೆ. ಆವಾಗ ಇನ್ಸ್ಪೆಕ್ಟರ್ ಸಹ ಆದಷ್ಟು ಬೇಗ ಹೋಗಿ ಇದನ್ನು ಕಲೆಕ್ಟ್ ಮಾಡ್ಕೊಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಯೋಚನೆ ಮಾಡ್ತಿರ್ತಾನೆ, ಏನಾಯಿತು ಅಂತ ಮತ್ತು ಸಿದ್ದು ಅವರೇ ಅಂತ ಕೇಳ್ತಿರ್ಬೇಕಾದ್ರೆ, ಅಲ್ಲ ಈ ಊರಿನ ಜನರು ತರಕ್ಕೆ ಬಿಡ್ತಾರ ನನ್ನನ್ನು ಅಂತ ಅನ್ಬೇಕಾದ್ರೆ, ಅದ್ರ ಬಗ್ಗೆ ನೀವ್ಯಾಕೆ ಯೋಚನೆ ಮಾಡ್ತೀರಾ, ಇನ್ಸ್ಪೆಕ್ಟರ್ ವಿಕ್ರಮ್ ಇಲ್ವಾ, ನಾನು ಅದನ್ನೆಲ್ಲ ನೋಡ್ಕೋತೀನಿ, ಮೊದಲು ನೀವು ಹೋಗಿ ಅದನ್ನು ಏನೇನಿದೆ ಅಂತ ಪ್ರೂಫ್ನ ತಗೊಬನ್ನಿ ಅಂತ ಹೇಳ್ತಾ ಈ ಕಡೆ ಊರಿನ ಜನರ ಮಧ್ಯೆ ಕರ್ಕೊಂಡು ಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಅಧ್ಯಕ್ಷರ ಹತ್ರ ಬಂದುಬಿಟ್ಟು ಈ ಥರ ಇವನ ಹತ್ರ ಏನು ಸಾಕ್ಷಿ ಗೀಕ್ಷಿ ಇದೆಯಾ ಅಂತ ಇದನ್ನು ತಗೊಬರೋಕ್ಕೆ ನಾನು ಸ್ವಲ್ಪ ಅವಕಾಶ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಊರಿನ ಅಧ್ಯಕ್ಷರೆಲ್ಲ ಹೇಳ್ತಾ ಇರ್ತಾರೆ, ಏನು ಸ್ವಾಮಿ ಈ ಥರ ಅಂತ ಇದ್ದೀರಾ, ಇವನೇನಾದ್ರು ಹೋದರೆ ಮತ್ತೆ ಸಿಗ್ತಾನ, ಇವ್ರ ಮನೆಯವ್ರು ಯಾರೂ ಸಹ ಸಿಗಲ್ಲ, ಇವನು ಪರಿಹಾರದ ದುಡ್ಡು 20 ಲಕ್ಷ ಕೊಡ್ದಲೇ ಹೋದರೆ ನಾವು ಖಂಡಿತ ಇವನನ್ನು ಬಿಡಲ್ಲ ಅನ್ಬೇಕಾದ್ರೆ ಆ ಥರ ಎಲ್ಲ ಅನ್ಬೇಡಿ, ನಾನು ಇದೀನಿ ತಾನೇ, ನೀವೇನು ಕೂಗಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಇಲ್ಲ ಇನ್ಸ್ಪೆಕ್ಟರ್, ನಮಗೆ ಬೇಕೇ ಬೇಕು, ನ್ಯಾಯ ಬೇಕು, ಅಲ್ಲಿವರೆಗೂ ನಾವು ಇವನನ್ನು ಕಳ್ಸಲ್ಲ ಅನ್ಬೇಕಾದ್ರೆ ನಾನು ಇದೀನಿ ನೋಡಿ ಸಿದ್ಧಾರ್ಥ ಅವರೇ, ನೀವೇನಾದರೂ ಈಗ ಹೋಗಿ ಪ್ರೂಫ್ ತರದಲ್ಲೇ ಬಂದರೆ ನಿಮ್ಮನ್ನು ಖಂಡಿತ ಅರೆಸ್ಟ್ ಮಾಡ್ತೀವಿ, ನಿಮ್ಮನ್ನೇ ತಪ್ಪಿತಸ್ಥ ಅಂತ ನಾವು ನಿಲ್ಲಿಸ್ತೀವಿ ಅಂತ ಅಂದಾಗ ಶಾರದಾಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಆದಷ್ಟು ಬೇಗ ನೀವು ತರಲೇಬೇಕು, ಇಲ್ಲ ಅಂತಂದರೆ 20 ಲಕ್ಷ ಹಣನ ಈ ಊರಿನ ಜನಗಳಿಗೆ ಕೊಡಬೇಕು ಅಂತ ಕಣ್ಣು ಮಿಸುಕ್ಬಿಟ್ಟು ನೀವು ಆದಷ್ಟು ಬೇಗ ಹೋಗಿ ಬನ್ನಿ ಅಂತ ಈ ಕಡೆ ಸಿದ್ದುನ ಕಳಿಸ್ತಾನೆ. ಈ ಕಡೆ ಸಿದ್ದು ಹೋಗ್ಬೇಕಾದ್ರೆ ತನ್ನ ಮಾವನಿಗೆ ಹುಷಾರಾಗಿರಿ ಅಂತ ಹೇಳ್ಬಿಟ್ಟು ಈ ಕಡೆ ಪ್ರೂಫ್ ಎಲ್ಲ ಕಲೆಕ್ಟ್ ಮಾಡ್ಕೊಬರೋಕ್ಕೆ ಹೊರಟು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಈ ಕಡೆ ಅಧ್ಯಕ್ಷ ಯೋಚನೆ ಮಾಡ್ಕೊಬಿಟ್ಟು ನಿಮ್ಮ ಹತ್ರ ನಾನು ಮಾತಾಡಬೇಕು, ಸ್ವಲ್ಪ ಬನ್ನಿ ಅಂತ ಇನ್ಸ್ಪೆಕ್ಟರ್ನ ಕರ್ಕೊಂಡೋಗಿ, ಏನು ಇನ್ಸ್ಪೆಕ್ಟರ್ ನೀವೇನಾದರೂ ಅವನು ನೀವು ಜೊತೆ ಆಗಿಬಿಟ್ಟಿದ್ದೀರಾ ಅಂತ ಅಂದಾಗ, ಏನು ಈ ಥರ ಹೇಳ್ತಾ ಇದ್ದೀರಾ, ಆ ಥರ ಎಲ್ಲ ಏನೂ ಇಲ್ಲ, ನನಗೂ ಅವರಿಗೂ ಯಾವ ಸಂಬಂಧನೂ ಇಲ್ಲ, ನಾನು ನಿಮ್ಮ ಜೊತೆನೇ ಇರೋದು ಅಂತ ಕೈ ಜೋಡಿಸಿರೋದು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಧ್ಯಕ್ಷರಿಗೆ ಮಾತ್ರ ತುಂಬ ಖುಷಿ ಆಗ್ತಾ ಇರುತ್ತೆ. ಸರಿ ಸರಿ, ಆದಷ್ಟು ಬೇಗ ನಾವು 20 ಲಕ್ಷ ದುಡ್ಡನ್ನು ಇಸ್ಕೊಳ್ಳೋಣ ಅಂತ ಮಾತಾಡ್ಕೊತಿರ್ಬೇಕಾದ್ರೆ, ಏನು ಅಧ್ಯಕ್ಷರೇ ಕಳ್ಳರು ಕಳ್ಳರನ್ನೇ ನಂಬಲ್ವಲ್ಲ, ನೀವು ಏನು ಯೋಚನೆ ಮಾಡಬೇಡಿ, ನಾನು ಅವ್ನು ಬಂದಮೇಲೆ ಮಾತಾಡ್ತೀನಿ, ನೀವು ಹೋಗಿ ಅಲ್ಲಿರಿ ಅಂತ ಅಲ್ಲಿಗೆ ಕಳಿಸ್ಬಿಟ್ಟು ತನ್ನ ಪಾಡಿಗೆ ತಾನೇನೋ ಯೋಚನೆ ಮಾಡಿಕೊಂಡು ಇಲ್ಲಿ ವಿಕ್ರಮ್ ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಇಲ್ಲಿ ಶಾರದಾನ ಸಿಕ್ಕಾಬಟ್ಟೆ ಬೈತಾ ಇರ್ತಾಳೆ ಪಾರಿಜಾತ, ನಿನಗೆ ಮಾನವೀಯತೆ ಇದೆ ಇಲ್ವಾ, ನಿನಗೋಸ್ಕರ ಎಷ್ಟು ಹೆಲ್ಪ್ ಮಾಡಿದ್ದಾರೆ ನಮ್ಮ ಮನೆಯವರು, ಅವ್ರನ್ನೆಲ್ಲ ಬಿಟ್ಬಿಟ್ಟು ನೀನು ಸಿದ್ದು ಪರ ಮಾತಾಡೋದು ಬಿಟ್ಟು ಅವನ ವಿರುದ್ಧಗೆ ನೀನು ಮಾತಾಡಿದೆಯಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಜ್ಯೋತಿಕಾನು ತುಂಬ ಕೋಪ ಮಾಡಿಕೊಂಡು ಬೈತಾ ಇರ್ತಾಳೆ. ನನ್ನ ಸಿದ್ದುಗೆ ಏನಾರು ಆಯಿತು ಅಂದರೆ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಶಾರದಾ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ತುಂಬ ಕಣ್ಣೀರು ಹಾಕೊಂಡು ಕೈ ಮುಗಿದು ಹೇಳ್ತಾ ಇರ್ತಾಳೆ, ನೋಡಿ ನಾನು ನಿಜವಾಗ್ಲೂ ತಪ್ಪು ಮಾಡಿಲ್ಲ, ನಾನು ಇರೋದನ್ನು ಹೇಳ್ತಾ ಇದ್ದೀನಿ, ನಾನು ಸಿದ್ಧಾರ್ಥ ಅವರೇ ಕೊಲೆ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಅವತ್ತಿನ ದಿನ ಏನಾಯಿತು ಅದನ್ನು ನಾನು ಹೇಳ್ತಾ ಇದ್ದೀನಿ, ನಡೆಯೋ ಸತ್ಯನ ನಾನು ಹೇಳ್ತಾ ಇದ್ದೀನಿ, ಸತ್ಯ ಬಿಟ್ಟು ನಾನು ಬೇರೆ ಏನೂ ಹೇಳ್ತಾ ಇಲ್ಲ, ಇಲ್ಲಿ ಇದರಲ್ಲಿ ಮೋಸ ಆಗಿದ್ದು ನನಗೆ, ನನ್ನ ತಂದೆನ ಕಳ್ಕೊಂಡು ನಾನು ಅನಾಥ ಆಗಿಬಿಟ್ಟೆ ಅಂತ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಮತ್ತೆ ಪಾರಿಜಾತ ಸಾಕು ನಿನ್ನ ನಾಟಕವ ಅಂತ ಬೈತಾ ಇರ್ತಾಳೆ. ಆವಾಗ ದಶರಥ ಸಮಾಧಾನ ಮಾಡ್ಕೊಳ್ಳಿ, ಯಾಕೆಲ್ಲ ಹಿಂಗೆ ಕಿರ್ಚಾಡ್ತಿದ್ದೀರಾ, ಮನೆಗೆ ಹೋದಾಗ ಮಾತಾಡಿದ್ರಾಗುತ್ತೆ, ಮುಂದೆ ಏನಾಗುತ್ತೆ ಅಂತ ನೋಡೋಣ, ಅಲ್ಲಿವರೆಗೂ ದಯವಿಟ್ಟು ಸಮಾಧಾನ ಆಗಿರಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸುಮಿತ್ರ ಬಂದು, ಏನು ಪುಟ್ಟ ನೀನು ಈ ಥರ ಮಾತಾಡ್ತಾ ಇದೆಯಲ್ಲ, ನಿಮ್ಮ ಡ್ಯಾಡಿ ಕಂಡೀಷನ್ ಯಾವ ಥರ ಇದೆ ಅಂತ ಗೊತ್ತು, ಆದರೂ ಸಹ ಈ ಥರ ಜಗಳಾಡ್ತಾ ಇದ್ದೀರಲ್ಲ, ಸ್ವಲ್ಪ ಸಮಾಧಾನ ಆಗಿರಿ ಅಂತ ಎಲ್ಲರನ್ನೂ ಸಮಾಧಾನ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಶಾರದಾ ಮಾತ್ರ ಕಣ್ಣೀರು ಹಾಕ್ಕೊಂಡು ಇಲ್ಲಿ ದೇವಸ್ಥಾನ ಹತ್ರ ಬಂದುಬಿಟ್ಟು ಬೇಡ್ತಾ ಇರ್ತಾಳೆ. ದೇವರೇ, ಎಲ್ಲರೂ ಸಹ ನನ್ನನ್ನೇ ತಪ್ಪು ಅಂತ ನೋಡ್ತಾ ಇದ್ದಾರೆ, ಇದರಲ್ಲಿ ತಪ್ಪು ಯಾವುದು, ಸರಿ ಯಾವುದು, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ನನಗಂತೂ ಗೊತ್ತಿಲ್ಲ, ಎಲ್ಲ ನಿನ್ನ ಪಾದಕ್ಕೆ ಹಾಕಿದ್ದೀನಿ, ದಯವಿಟ್ಟು ಅದನ್ನು ನೀನೇ ಅರ್ಥ ಮಾಡಿಸು. ಸಿದ್ಧಾರ್ಥ ಅವ್ರದ್ದು ತಪ್ಪೇನಿಲ್ಲ ಅನ್ನೋದು ನನ್ನ ಮನಸ್ಸು ಹೇಳ್ತಾ ಇದೆ, ಆದರೆ ಇದರಲ್ಲಿ ಅಪರಾಧಿ ಯಾರು, ಹಾಗಾದರೆ ನಮ್ಮಪ್ಪನ ಸಾವಿಗೆ ಯಾರು ಅನ್ನೋದನ್ನು ದಯವಿಟ್ಟು ಕಂಡಿಡಿ ದೇವರೇ, ಇದಕ್ಕೇನಾದರೂ ಒಂದು ಒಳ್ಳೆ ಪರಿಹಾರ ಕೊಡು, ಮನೆಗೆಲ್ಲರಿಗೂ ಒಳ್ಳೇದು ಮಾಡು ಅಂತ ಕಣ್ಣೀರು ಹಾಕ್ಕೊಂಡು ಕೇಳ್ತಾ ಇರಬೇಕಾದ್ರೆ ಅಲ್ಲಿ ದೀಪು ಪುಟ್ಟ ಬರ್ತಾಳೆ. ಈ ಕಡೆ ಶಾರದಾ ಕಣ್ಣೀರು ಹಾಕ್ಕೊಂಡು ಅಳ್ತಾ ಇರೋದನ್ನು ನೋಡಿ, ಅಮ್ಮ ಏನು ಗೊತ್ತಾ, ಊರವರೆಲ್ಲರೂ ಸಹ ನಿನ್ನಾಗೆ ಸಿದ್ದು ಫ್ರೆಂಡ್ನ ತಪ್ಪಾಗಿ ತಿಳ್ಕೊಂಡಿದ್ದಾರೆ, ಅವರು ಹೇಳಿದ ಮೇಲೆ ಮುಗೀತು, ಸಿದ್ದು ಫ್ರೆಂಡ್ ಯಾವತ್ತೂ ಸುಳ್ಳು ಹೇಳಲ್ಲ ಅಮ್ಮ, ನನ್ನನ್ನು ನಮ್ಮ ಅಪ್ಪ ಬಂದು ಎತ್ಕೊಂಡು ಹೋಗ್ಬೇಕಾದ್ರೆ ಅವರಿಗೆಲ್ಲ ಒಡೆದು ಬಡ್ದು ನನ್ನನ್ನು ಕಾಪಾಡಿದ್ರಲ್ವ ನನ್ನ ಫ್ರೆಂಡು, ಇಷ್ಟೆಲ್ಲ ನಮಗೆ ಒಳ್ಳೇದು ಮಾಡಿದವರು ಯಾಕಮ್ಮ ನಮ್ಮ ತಾತನ ಅವರು ಸಾಯಿಸ್ತಾರೆ, ಯಾಕಮ್ಮ ನೀನು ಅವ್ರನ್ನ ಅನುಮಾನ ಪಡ್ತಿದ್ಯಾ ಅಂತ ಕಣ್ಣೀರು ಹಾಕೊಂಡು ಕೇಳ್ತಾ ಇರ್ತಾಳೆ. ಅಮ್ಮ ನೀನು ಅವ್ರ ಮಾತನ್ನ ನಂಬಬೇಕಿತ್ತು, ಅಮ್ಮ ನೀನು ತಪ್ಪಾಗೆ ತಿಳ್ಕೊಂಡೆ, ಅಕಸ್ಮಾತ್ ನೀನು ಹೇಳಿದ ಮಾತನ್ನೇ ನಿಜ ಅಂತ ಅಂದ್ಕೊಂಡು ಪೊಲೀಸವ್ರು ಏನಾದ್ರು ಸಿದ್ದು ಫ್ರೆಂಡ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ಬಿಟ್ರೆ ಏನು ಮಾಡೋದು ಅಂತ ಕಣ್ಣೀರು ಹಾಕೊಂಡು ಅಳ್ತಾ ಇರ್ತಾಳೆ. ಅಮ್ಮ ಅಕಸ್ಮಾತ್ ನನ್ನ ಸಿದ್ದು ಫ್ರೆಂಡು ಜೈಲಿಗೆ ಏನಾದ್ರು ಹೋದರೆ ನಾವು ಏನಮ್ಮ ಮಾಡೋದು ಅಂತ ಅಳ್ತಾ ಇರಬೇಕಾದ್ರೆ ಅವಳನ್ನ ಮಾತನ್ನ ಕೇಳಿ ಶಾರದಾ ಸಿಕ್ಕಾಬಟ್ಟೆ ಕಣ್ಣೀರು ಹಾಕ್ಕೊಂಡು ತನ್ನ ಮಗಳನ್ನ ಹಗ್ ಮಾಡಿಕೊಂಡು, ಇಲ್ಲ ಪುಟ್ಟ ಸಮಾಧಾನ ಮಾಡ್ಕೋ, ಇದಕ್ಕೆಲ್ಲ ಪರಿಹಾರ ದೇವರು ಕೊಟ್ಟೇ ಕೊಡ್ತಾನೆ, ಯಾವ್ದಾದ್ರು ರೂಪದಲ್ಲಿ ಒಳ್ಳೇದು ಮಾಡೇ ಮಾಡ್ತಾನೆ, ಸಿದ್ದು ಅವರು ಹೋಗಿದ್ದಾರಲ್ವ ಪ್ರೂಫ್ ತರಕ್ಕೆ, ಏನಾದರೂ ಒಳ್ಳೇದಾಗುತ್ತೆ, ಸಮಾಧಾನ ಮಾಡ್ಕೊ ಅಂತ ಇಲ್ಲಿ ದೀಪು ಪುಟ್ಟನ ಸಮಾಧಾನ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.